ಬಿಜೆಪಿ ಬಣ ಬಡಿದಾಟಕ್ಕೆ ಇವತ್ತಾದರೂ ಇನ್ಮೇಲಾದರೂ ಬ್ರೇಕ್ ಬಿದ್ದು ಬಿಡುತ್ತಾ ಅಂತ ಒಂದು ಪ್ರಶ್ನೆ ಇದೆ ಇಲ್ಲಿ. ಬಿಜೆಪಿ ಶಾಸಕ ಯತ್ನಾಳ್ಗೆ ಶೋ ಕಾಸ್ ನೋಟಿಸನ್ನು ಜಾರಿ ಮಾಡಲಾಗಿದೆ. ಶೋ ಕಾಸ್ ಏನು ಕಾರಣಕ್ಕೆ ನೀವು ಈ ಥರ ಮಾಡ್ತಾ ಇದ್ದೀರಿ, ಈ ಥರದ ಹೇಳಿಕೆಗಳು ನಿಮ್ಮ ಕಡೆಯಿಂದ ಯಾಕೆ ಬರ್ತಾ ಇವೆ, ಇದಕ್ಕೆ ಉತ್ತರಿಸಿ ಅಂತ ಹೇಳಿ ಕೇಂದ್ರದ ಕಡೆಯಿಂದ ಒಂದು ನೋಟಿಸ್ ಇವರಿಗೆ ಜಾರಿಯಾಗಿದೆ. ಕೇಂದ್ರದ ಡಿಸಿಪ್ಲಿನರಿ ಕಮಿಟಿಯ ಕಡೆಯಿಂದ, ಶಿಸ್ತು ಸಮಿತಿಯ ಕಡೆಯಿಂದ ನೋಟಿಸ್ ಜಾರಿಯಾಗಿರೋದು. ಹತ್ತು ದಿನಗಳಲ್ಲಿ ನಮ್ಮ ನೋಟಿಸ್ಗೆ ಉತ್ತರ ಬರಬೇಕು ಅಂತ ಹೇಳಿ ಸೂಚನೆ ಹೋಗಿದೆ. ನಿನ್ನೆ ಅಷ್ಟೇ ದೆಹಲಿಗೆ ಹೊರಟಿದ್ದಾರೆ ಯತ್ನಾಳ್ ಅವರು. ಮೊನ್ನೆ ದೆಹಲಿಗೆ ಬಿ ಎ ವೈ ವಿಜಯೇಂದ್ರ ಕೂಡ ಹೋಗಿದ್ದರು. ವಿಜಯೇಂದ್ರ ಹೋಗೇನಾದರೂ ಕಂಪ್ಲೇಂಟ್ ಮಾಡಿದ್ರ ಗೊತ್ತಿಲ್ಲ, ನಾನು ಯಾಕ್ರಿ ಕಂಪ್ಲೇಂಟ್ ಮಾಡೋಕ್ಕೆ ಹೋಗಲಿ ಅನ್ನೋ ರೀತಿಯಲ್ಲಿ ಕೂಡ ವಿಜಯೇಂದ್ರ ಅವರು ಮಾತಾಡಿದ್ದಾರೆ. ಈಗ ಅವರು ದೆಹಲಿಗೆ ಹೋಗಿರೋ ಕಾರಣದಿಂದ ಕಾಕತಾಳೀಯ ಆಗ್ಬಿಡ್ತಿದ್ರು. ಅವರು ದೆಹಲಿಗೆ ಹೋದರು, ಆನಂತರ ಇವ್ರಿಗೆ ನೋಟಿಸ್ ಬಂದಿದೆ, ಇವರು ಕೂಡ ಹೊರಟರು, ಈ ರೀತಿಲಿ ಆಗ್ಬಿಡುತ್ತೆ. ವಿಜಯೇಂದ್ರ ಅವರು ದೆಹಲಿಯಿಂದ ಬಂದ ಬಳಿಕ ಅವರು ಕೂಡ ನೋಟಿಸನ್ನು ಜಾರಿ ಮಾಡಬಹುದು. ಇದು ರಾಜ್ಯಾಧ್ಯಕ್ಷರ ಕಡೆಯಿಂದನೂ ಕೂಡ ನೋಟಿಸ್ ಹೋಗಬಹುದು. ಇನ್ನೊಂದು ಕಡೆ ಚೆಕ್ ಮಾಡಿಕೊಂಡಾಗ ಕೇಂದ್ರದ ಶಿಸ್ತು ಸಮಿತಿಯಿಂದನೂ ಕೂಡ ನೋಟಿಸ್ ಬಂದಿದೆ. ಯತ್ನಾಳ್ರಿಗೆ ಕೇಂದ್ರದಿಂದ ಬಂದಿರತಕ್ಕಂತಹ ನೋಟಿಸ್ಗೆ ಸಂಬಂಧಪಟ್ಟಂತೆ ಕ್ಲಾರಿಟಿ ಇದ್ದಂಗಿಲ್ಲ. ಇದೇನು ಅವರೇ ಕಳಿಸಿದ್ದಾರಾ, ಬೇರೆಯವ್ರು ಕಳಿಸಿದ್ದಾರಾ? ಇತ್ತೀಚೆಗೆ ಏನಾಗ್ಬಿಟ್ಟಿದೆ, ಈ ನಕಲಿಗಳ ಹಾವಳಿ ಜಾಸ್ತಿ ಆಗಿಬಿಟ್ಟಿದೆ. ತದ್ರೂಪು ಸೃಷ್ಟಿ ಮಾಡಿಬಿಡ್ತಾರೆ. ಬೇಕಾದರೆ ಕೇಂದ್ರದ ಬಿ ಜೆ ಪಿ ಕಚೇರಿಯೇ, ಬಿ ಜೆ ಪಿಯ ಶಿಸ್ತು ಸಮಿತಿಯೇ ನೋಟಿಸ್ ಕಳಿಸ್ತಂದೆ ಬೇಕಾದರೂ ಕಳಿಸಬಹುದು. ಆ ಥರದ್ದು ಬಹಳ ಓಡಾಡ್ತಾ ಇರ್ತವೆ. ಹಾಗಾಗಿ ಅವರು ಕೂಡ ಸ್ವಲ್ಪ ಗೊಂದಲದಿದ್ದಂತೆ ಕಾಣಿಸ್ತಾ ಇದೆ.